Hi hello, welcome to my channel. ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಪ್ರೇಮದ ಸರೋವರ. ಗಾಡಿಯನ್ನು ಹತ್ತಿದ ಈಶಾನ್ಯ, ಅಮ್ಮ ನಾನು ಹೋಗಿ ಬರುತ್ತೀನಿ ಎಂದಳು. ಹಿರುಗುಬಚ್ಚಿ, ಒಂದು ನಿಮಿಷ ಎಂದರು ಸರೋಜಾ. ಇಲ್ಲ ರೋಜಾ, ಆಗಲೇ ತಡವಾಯಿತು, ಇನ್ನೂ ತಡವಾದರೆ ಬಹಳ ಕಷ್ಟ, ಪ್ಲೀಸ್ ಎಂದಳು. ಸರಿ, ಹುಷಾರಾಗಿ ಹೋಗು, ವಾಪಸ್ ಬರುವಾಗ ದೇವಸ್ಥಾನಕ್ಕೆ ಹೋಗಿ ಬಾ, ಮರೆಯಬೇಡ ಎಂದರು ಸರೋಜಾ. ಆಯಿತು ಎಂದು ಹೊರಟಳು ಈಶಾನ್ಯ. ಅವಳ ಕಾಲೇಜ್ನಲ್ಲಿ ಅಂದು ಅವಳು ಸ್ಕಿಟ್ ಮಾಡಿಸುವವಳಿದ್ದಳು. ಅದಕ್ಕಾಗಿ ಅವಳು ಅವಳ ಗೆಳತಿಯರು ಬಹಳ ತಯಾರಿ ನಡೆಸಿದ್ದರು. ಅದರಲ್ಲೂ ಈಶಾನ್ಯ ಅವಳೇ ಮೇಜರ್ ರೋಲ್ ಮಾಡುವವಳಿದ್ದಳು. ಅದರಲ್ಲಿ ಬಹಳ ಉತ್ಸಾಹ ಅವಳಿಗೆ ಅವಳ ಟ್ಯಾಲೆಂಟ್ ಎಕ್ಸ್ಪೋಸ್ ಮಾಡಲು ಅದು ಒಂದು ಒಳ್ಳೆಯ ಅವಕಾಶವಾಗಿತ್ತು ಅವಳಿಗೆ. ಅಂದು ಅವಳು ರೆಡಿ ಮಾಡಿದ್ದ ಸ್ಕಿಟ್ ಅರುಣಿಮಾ ಸಿನ್ಹಾದ ಗ್ರೇಟ್ ಮೌಂಟೇನಿಯರ್ ಎಂಬುದು. ಅವಳಿಗೆ ಅರುಣಿಮಾ ಎಂದರೆ ಬಹಳ ಇಷ್ಟ. ಅವಳ ಸ್ಫೂರ್ತಿಯ ಸೆಳೆಯಾಕೆ ಆಗಿದ್ದಳು. ಅಂದು ವೇದಿಕೆಯಲ್ಲಿ ಕಾರ್ಯಕ್ರಮ ಆರಂಭವಾಗುವುದರಲ್ಲಿತ್ತು. ಚೀಫ್ ಗೆಸ್ಟ್ಗಳು ಬರಬೇಕಿತ್ತು ಅಷ್ಟೇ. ಅವಳ ತಯಾರಿ ಮಾತ್ರ ಪೂರ್ಣಗೊಂಡಿತ್ತು. ಸರಿಯಾದ ಸಮಯಕ್ಕೆ ಚೀಫ್ ಗೆಸ್ಟ್ಗಳ ಆಗಮನವಾಗಿತ್ತು. ಅವರು ಬರುತ್ತಿದ್ದ ಹಾಗೆ ಕಾರ್ಯಕ್ರಮ ಶುರುವಾಯಿತು. ಮೊದಲಿಗೆ ಈಶಾನ್ಯಾಳ ಸ್ಕಿಟ್ನಿಂದ ಕಾರ್ಯಕ್ರಮ ಆರಂಭವಾಯಿತು. ಅರುಣಿಮಾ ಸಿನ್ಹಾಳ ಜೀವನದ ಕತೆ ಆರಂಭವಾಯಿತು. ಅಂತಾರಾಷ್ಟ್ರೀಯ ಮಟ್ಟದ ವಾಲಿಬಾಲ್ ಆಟಗಾರ್ತಿಯಾಗಿ ಏಳು ವರ್ಷಗಳ ಕಾಲ ಭಾರತವನ್ನು ಪ್ರತಿನಿಧಿಸಿದವರು. ಅವರ ಕಾಲು ಇರದಿದ್ದರೂ ಆಸ್ಟ್ರೇಲಿಯಾ, ಟಾಂಜೇನಿಯಾ, ದಕ್ಷಿಣ ಅಮೆರಿಕ ಹಾಗೂ ಭಾರತದ ಹಲವಾರು ಬೆಟ್ಟಗಳನ್ನು ಹತ್ತಿದ ಮಹಿಳೆ. ನೆಹರು ಮೌಂಟೇನಿಯರ್ ಇನ್ಸ್ಟಿಟ್ಯೂಟ್ನಲ್ಲಿ ಕಲಿತವರು. ಎರಡು ಸಾವಿರದ ಹದಿನೈದರಲ್ಲಿ ಭಾರತ ಸರ್ಕಾರದ ಪದ್ಮಶ್ರೀ ಅವಾರ್ಡ್ ಪಡೆದವರು. ಜೊತೆಯಲ್ಲಿ ಮೋಟಿವೇಶನಲ್ ಸ್ಪೀಚಸ್ ಕೊಡುವವರಲ್ಲಿ ಒಬ್ಬರು ಇವರು. ಈ ವಿಚಾರವನ್ನು ಒಳಗೊಂಡಂತಹ ಸ್ಕಿಟ್ನ ಪ್ರದರ್ಶನದಲ್ಲಿ ಅರುಣಿಮಾ ಪಾತ್ರವನ್ನು ಸ್ವತಃ ಈಶಾನ್ಯ ಮಾಡಿದ್ದಳು. ಈಶಾನ್ಯ ಅರುಣಿಮಾ ಪಾತ್ರವನ್ನು ಪ್ರವೇಶ ಮಾಡಿದಂತೆ ನಟಿಸಿದ್ದಳು. ಆ ಸ್ಕಿಟ್ ಮುಗಿಯುವವರೆಗೂ ಜನರು ಉಸಿರು ಬಿಗಿ ಹಿಡಿದು ಕೂತಿದ್ದರು. ಎಲ್ಲರೂ ಪೂರಾ ಆ ಸ್ಕಿಟ್ ಮುಗಿದ ನಂತರ ಜನರ ಚಪ್ಪಾಳೆ ಬಹಳ ಹೊತ್ತು ತಟ್ಟಿ ತಮಗಾದ ಆನಂದವನ್ನು ತೋರಿಸಿದ್ದರು. ಆ ಕಾರ್ಯಕ್ರಮ ನಮಗೆ ಬಹಳ ಇಷ್ಟವಾಯಿತು ಅಂತ ಈಶಾನ್ಯಗೆ ಬಹಳ ಸಂತಸವಾಗಿತ್ತು. ಜನರ ಪ್ರತಿಕ್ರಿಯೆಯಿಂದ ಕಾರ್ಯಕ್ರಮ ಮುಗಿದ ನಂತರ ಬಂದಿದ್ದ ಮುಖ್ಯ ಅತಿಥಿಗಳು ಈಶಾನ್ಯಳ ಪ್ರಯತ್ನವನ್ನು ಬಹಳ ಹೊಗಳಿದರು. ಇಂತಹ ಸಾಮಾಜಿಕ ಕಳಕಳಿ ಇರುವ ಯುವಜನರ ಅವಶ್ಯಕತೆ ನಮ್ಮ ದೇಶಕ್ಕೆ ಬಹಳ ಇದೆ. ಕುಮಾರಿ ಈಶಾನ್ಯ, ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ಕೇಳಿಕೊಂಡರು ಮುಖ್ಯ ಅತಿಥಿಗಳಾದ ರಾಘವರಾವ್ ಅವರು. ಈಶಾನ್ಯ ವೇದಿಕೆಗೆ ಬಂದಾಗ ಅವಳನ್ನು ಶಾಲು ಹಾರ ಹಾಕಿ ಗೌರವಿಸಿ, ಜೊತೆಯಲ್ಲಿ ಅವಳಿಗೆ ತಮ್ಮ ಬಿಸ್ನೆಸ್ ಕಾರ್ಡ್ ಕೊಟ್ಟು, ನಿನಗೆ ಏನೇ ಸಹಾಯ ಬೇಕಾದರೂ ನೀನು ಕೇಳಬೇಕಮ್ಮ ನನ್ನ ಹತ್ತಿರ, ಮರೆಯಬೇಡ ಎಂದರು. ಖಂಡಿತ ಸರ್, ತುಂಬ ಧನ್ಯವಾದಗಳು ಸರ್ ಎಂದು ಹೇಳಿ ಹೋದಳು ಈಶಾನ್ಯ. ಈ ಘಟನೆಯ ನಂತರ ಈಶಾನ್ಯಾಳ ಇಂಜಿನಿಯರಿಂಗ್ ಮುಗಿದು ಅವಳು ಕ್ಯಾಂಪಸ್ ಆದಾಗ ಸೇರಿಕೊಂಡಳು. ಎಕ್ಸಾಮ್ಗಳು ಮುಗಿದ ಮೇಲೆ ನಂತರ ಅವಳು ಎಂಟೆಕ್ ಸೇರುವವಳಿದ್ದಳು. ಅದಕ್ಕಾಗಿ ಕೆಲಸ ಮಾಡುತ್ತಲೇ ಎಂಟೆಕ್ ಓದತೊಡಗಿದ್ದಳು ಅವಳು. ಸರೋಜಾ ಹಾಗೂ ಮುಕುಂದ್ ಅವರ ಪೂರ ಸಪೋರ್ಟ್ ಮಗಳಿಗೆ. ಮಗಳು ಈ ಮಟ್ಟದಲ್ಲಿ ಸಾಧನೆ ಮಾಡುತ್ತಾಳೆ ಅಂತ ಅವರು ಕಲ್ಪನೆಯಲ್ಲೂ ಎಣಿಸಿರಲಿಲ್ಲ. ಮಗಳು ಅಂತಹ ಜೀವನವನ್ನು ನಡೆಸಿ ಅವರ ಹೆಮ್ಮೆಗೆ ಕಾರಣವಾಗಿದ್ದಳು. ಅವಳು ತನ್ನ ಎಂಟೆಕ್ನ ಫೈನಲ್ ಸೆಮಿಸ್ಟರ್ ಇನ್ನೂ ನಡೆಯುವುದಿತ್ತು. ಅವಳಿಗೆ ಒಂದು ಸೆಮಿನಾರ್ ಅಟೆಂಡ್ ಮಾಡುವುದಿತ್ತು. ಅದಕ್ಕಾಗಿ ಹೋಗಿದ್ದಳು. ಆಗ ಅಲ್ಲಿ ಅವಳಿಗೆ ವೇದಿಕೆಯಲ್ಲಿ ರಾಘವರಾವ್ ಅವರು ಕೂತಿದ್ದು ನೋಡಿದಳು. ಬಹಳ ವರ್ಷಗಳ ನಂತರ ಅವರನ್ನು ಮತ್ತೆ ನೋಡಿ ಆನಂದಿಸಿದಳು ಅವಳು. ಸೆಮಿನಾರ್ ಹೆಸರು ಕರೆದಂತೆ ಒಬ್ಬೊಬ್ಬರಾಗಿ ಹೋಗಿ ಅವರ ಸೆಮಿನಾರ್ ಪ್ರೆಸೆಂಟ್ ಮಾಡಿ ಹೋಗತೊಡಗಿದ್ದರು. ಈಶಾನ್ಯ ಮುಕುಂದ್ ಎಂದು ಕರೆದಾಗ ವೇದಿಕೆಗೆ ಬಂದ ಈಶಾನ್ಯ ತನ್ನ ಸೆಮಿನಾರ್ ಟಾಪಿಕ್ ಬಗ್ಗೆ ಎಲ್ಲರೂ ಯೋಚಿಸುವುದಕ್ಕಿಂತಲೂ ವಿಭಿನ್ನವಾಗಿ ಯೋಚಿಸಿ ಅದರ ಪ್ರೆಸೆಂಟೇಷನ್ ನೀಡಿದಳು. ಅವಳ ಮಾತುಗಳು ಅದೆಷ್ಟು ಕರಾರುವಕ್ಕಾಗಿತ್ತು ಎಂದರೆ ಬಂದವರನ್ನೆಲ್ಲ ಕನ್ವಿನ್ಸ್ ಮಾಡಿಬಿಟ್ಟಿತ್ತು. ಅವಳ ವಾಗ್ಜರಿ ಆಗಿತ್ತು. ಅವಳ ಸರದಿ ಮುಗಿದಾಗ ಇಡೀ ಸಭಾಂಗಣದಲ್ಲಿ ಚಪ್ಪಾಳೆಯ ಸದ್ದಿನಿಂದ ತುಂಬಿ ಹೋಗಿತ್ತು. ಈಶಾನ್ಯಳಿಗೆ ತಾನು ಭಾಗವಹಿಸಿದ್ದು ಒಳ್ಳೆಯದಾಯಿತು ಎನಿಸಿತ್ತು. ಅವಳು ಹೋಗಿ ತನ್ನ ಚೇರಿನಲ್ಲಿ ಹೋಗಿ ಕೂತಳು. ಕಾರ್ಯಕ್ರಮದ ಕೊನೆಯಲ್ಲಿ ರಾಘವರಾವ್ ಮತ್ತೆ ಈಶಾನ್ಯಳನ್ನು ಬಾಯಿ ತುಂಬ ಹೊಗಳಿದ್ದರು. ಕಾರ್ಯಕ್ರಮ ಮುಗಿದ ನಂತರ ಅವಳನ್ನು ಕರೆಸಿಕೊಂಡ ಅವರು, ಮಗು ಈಶಾನ್ಯ, ನಾನ್ ನಿನಗೆ ನನ್ನ ಬಿಸ್ನೆಸ್ ಕಾರ್ಡ್ ಕೊಟ್ಟಿದ್ದೆ, ನೀನ್ ಬರ್ಲಿಲ್ಲ ಮಗಳೇ ಎಂದರು. ಇಲ್ಲ ಸರ್, ತಾವು ತಪ್ಪಾಗಿ ತಿಳಿಯಬಾರದು, ದಯವಿಟ್ಟು. ನಿಮ್ಮ ಸಹಾಯ ಪಡೆಯುವಂತಹ ಸನ್ನಿವೇಶ ಯಾವುದೂ ಇರಲಿಲ್ಲ ಹಾಗೂ ಬರಲಿಲ್ಲ, ಅದಕ್ಕಾಗಿ ತಮ್ಮ ಭೇಟಿ ಮಾಡಲಿಲ್ಲ ಸರ್ ಎಂದಳು ವಿನಯವಾಗಿ. ಅದಕ್ಕೆ ಅವರು, ತುಂಬ ಸಂತೋಷವಮ್ಮ, ನಿನ್ನ ಮಾತು ಕೇಳಿ ನನಗೆ ಬಹಳ ಆನಂದವಾಯಿತು ನೋಡು ಎಂದವರು. ಯಾವಾಗ ಮುಗಿಯುತ್ತದೆ ನಿನ್ನ ಎಂಟೆಕ್ ಎಂದರು. ಈ ಸೆಮಿಸ್ಟರ್ ಮುಗಿದರೆ ಎಂಟೆಕ್ ಮುಗಿದಂತೆಯೇ ಸರ್ ಎಂದಳು. ಹಾಗಾದರೆ ಒಂದು ಕೆಲಸ ಮಾಡು, ನಿನ್ನ ಎಕ್ಸಾಮ್ಸ್ ಮುಗಿದ ತಕ್ಷಣವೇ ನೀನು ನನ್ನ ಕಂಪನಿಗೆ ಬಂದು ನನ್ನ ಭೇಟಿ ಮಾಡಲೇಬೇಕು. ಫಲಿತಾಂಶಕ್ಕೆ ಕಾಯಬೇಡ, ತಿಳಿಯಿತಾ? ನೀನು ತಪ್ಪಿಸುವಂತಿಲ್ಲ, ಗೊತ್ತಾಯ್ತಲ್ವಾ ಎಂದರು ರಾಘವರಾವ್. ಅವರು ಅಷ್ಟು ಒತ್ತಾಯಪೂರ್ವಕವಾಗಿ ಹೇಳಿದಾಗ ಅವರ ಮಾತನ್ನು ತೆಗೆದುಹಾಕಲು ಆಗದ ಈಶಾನ್ಯ ಬಂದು ಕಾಣುವುದಾಗಿ ಹೇಳಿದಳು. ಗ್ರೇಟ್, ನಿನಗಾಗಿ ಕಾಯುವೆ ಮಗಳೇ, ತಪ್ಪಿಸದೇ ಬರುವೆಯಲ್ಲವೇ ಅಂದರು. ಹ್ಞೂ ಸರ್, ಬರುತ್ತೀನಿ ಎಂದಳು. ಅವಳ ತಲೆ ಸವರಿದವರು, ಸರಿ ನಾನು ಹೊರಡುತ್ತೀನಿ ಎಂದವರು, ನಿನಗೆ ಡ್ರಾಪ್ ಮಾಡ್ಲಾ ಎಂದು ಕೇಳಿದರು. ಇಲ್ಲ ಸರ್, ಬೇಡ, ನಾನು ನನ್ನ ಟೂ ವೀಲರ್ ತಂದಿದ್ದೀನಿ ಎಂದವಳು ಬಾಯ್ ಸರ್ ಎಂದಳು.
ಅವಳ ಪರೀಕ್ಷೆ ಮುಗಿದ ಮರುದಿನವೇ ರಾಘವರಾವ್ ಅವರ ಆಫೀಸ್ಗೆ ಹೋದಳು ಈಶಾನ್ಯ. ರಿಸೆಪ್ಷನಿಸ್ಟ್ ಹತ್ತಿರ ತಾನು ಬಂದಿರುವುದಾಗಿ ಮಿಸ್ಟರ್ ರಾಘವರಾವ್ ಅವರಿಗೆ ತಿಳಿಸುತ್ತೀರಾ ಎಂದಳು. ಅವಳು ಬಾಸ್ ಕ್ಯಾಬಿನ್ಗೆ ಫೋನ್ ಮಾಡಿ ಕೇಳಿದವಳು ಆ ಕಡೆಯಿಂದ ಎಸ್ ಎಂದಾಗ ಒಳಗೆ ಹೋಗಿ ಎಂದು ಕಳಿಸಿಕೊಟ್ಟಿದ್ದಳು ಅವಳು. ಅವಳು ತೋರಿಸಿದ ದಿಕ್ಕಿಗೆ ಹೋದಳು. ಅಲ್ಲಿ ರಾಘವರಾವ್ ಅಂತ ಯಾವ ಬೋರ್ಡ್ ಅವಳಿಗೆ ಕಾಣಲಿಲ್ಲ. ಕಂಡದ್ದು ಒಂದೇ ಬೋರ್ಡ್. ಅಲ್ಲಿಗೆ ಹೊರಟಳು ಅವಳು. ಮಿಸ್ಟರ್ ಸರೋವರ್ ರಾವ್ ಅಂತ ಇದ್ದ ಕ್ಯಾಬಿನ್ ನಾಕ್ ಮಾಡಿದ್ದಳು ಈಶಾನ್ಯ. ಕಮಿನ್ ಎಂದಿತ್ತು ಧ್ವನಿ. ಒಳಗೆ ಹೋಗಿ ಸರ್ ಎಂದಳು. ತಲೆ ಎತ್ತದೆ ಸಿಟ್ ಎಂದವನು ಫೈಲ್ ನೋಡುತ್ತಿದ್ದ. ಅವನನ್ನೇ ನೋಡಿದಳು ಈಶಾನ್ಯ. ಸುಮಾರು ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷಗಳ ಯುವಕ, ನೋಡಲು ಸಖತ್ ಹ್ಯಾಂಡ್ಸಮ್ ಆಗಿದ್ದ. ಅವನನ್ನೇ ನೋಡುತ್ತಾ ಕೂತವಳು ಸ್ವಲ್ಪ ಸಮಯದ ಬಳಿಕ ತನ್ನ ಫೈಲ್ ನೋಡುತ್ತಾ ಕೂತಳು. ಅವನು ನೋಡುತ್ತಿದ್ದ ಫೈಲ್ ಕೆಲಸ ಮುಗಿದ ನಂತರ ತಲೆ ಎತ್ತಿದ್ದ ಅವನು, ನೀವು ಎಂದ. ಸರ್, ನಾನು ರಾಘವರಾವ್ ಸರ್ನ ನೋಡಲು ಬಂದಿದ್ದೆ ಎಂದಳು. ನೋಡಿ, ಪಪ್ಪ ಇವತ್ತು ಆಫೀಸ್ಗೆ ಬಂದಿಲ್ಲ, ವಿಷಯ ಏನು ಅಂತ ಹೇಳಿದರೆ ಎಂದ. ನಾನು ಈಶಾನ್ಯ ಅಂತ ಸರ್, ನನಗೆ ಬಂದು ಮೀಟ್ ಮಾಡಲು ಹೇಳಿದ್ದರು, ಅದಕ್ಕಾಗಿ ಬಂದೆ ಸರ್ ಎಂದಳು. ಈಶಾನ್ಯ ಅಂದರೆ the seminar girl ಅಲ್ವಾ ಎಂದ ಸರೋವರ್. ಹಾ ಸರ್ ಎಂದಳು. ಹೋ ಸರಿ ಬಿಡಿ, ನೀವಿಂದು ಆಫೀಸ್ಗೆ ಬರುತ್ತೀರಿ ಅಂತ ಪಪ್ಪ ನನಗೆ ಹೇಳಿದ್ದರು ಎಂದವನು ಫೋನ್ ಮಾಡಿ ಪಿ ಎಗೆ ಬರಲು ಹೇಳಿದ. ಜೊತೆಯಲ್ಲಿ ಈಶಾನ್ಯ ಅವರ ಪೇಪರ್ಗಳು ರೆಡಿಯಾಗಿದ್ದರೆ ತಗೊಂಡ್ ಬನ್ನಿ ಎಂದವನು ಫೋನ್ ಇಟ್ಟಿದ್ದ. ಅವನ ಪಿ ಎ ಅವನ ಕೈಗೆ ಪೇಪರ್ಸ್ ಕೊಟ್ಟು ಹೋದಳು. ಅದನ್ನು ಒಮ್ಮೆ ಪರಿಶೀಲಿಸಿದ ಸರೋವರ್, ತಗೊಳ್ಳಿ, ಇದಕ್ಕೆ ಒಂದು ಸಹಿ ಹಾಕಿಬಿಡಿ ಎಂದ. ಅದನ್ನು ಅವನಿಂದ ಪಡೆದವಳು ಅದನ್ನು ಓದಿದವಳು ಅಚ್ಚರಿಯಾಗಿದ್ದಳು. ಸರ್, ಏನಿದು ಸರ್ ಎಂದಳು. ಇದು ಪಪ್ಪನ ಡಿಸಿಷನ್, ನಾವು ಯಾರೂ ಅವರ ಮಾತಿಗೆ ಎದುರಾಡಲ್ಲ. ಸೊ ಅವರು ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ ಎಂದರೆ ಅವರು ಆಲೋಚಿಸದೆ ಯಾವ ಕೆಲಸವನ್ನೂ ಮಾಡುವುದಿಲ್ಲ, ಮಾತುಗಳನ್ನೂ ಸಹ ಆಡುವುದಿಲ್ಲ. ಅವರದೇ ಅಂತಿಮ ನಿರ್ಧಾರ ಎಂದವನು ಅದಕ್ಕೆ ಸಹಿ ಮಾಡಿಕೊಡಿ ಎಂದ. ಆಯ್ತು ಸರ್ ಎಂದು ಸಹಿ ಮಾಡಿಕೊಟ್ಟಳು. ರಾಘವರಾವ್ ಅವಳನ್ನು ಕಂಪನಿಯ ಎಲ್ಲ ಪ್ರಾಜೆಕ್ಟ್ ಹೆಡ್ಗಳ ಹೆಡ್ಡಾಗಿ ಮಾಡಿ ಕೆಲಸ ನೀಡಿದ ಅಪಾಯಿಂಟ್ಮೆಂಟ್ ಆರ್ಡರ್ ತೆಗೆದುಕೊಂಡು ಅವನಿಗೆ thank you ಹೇಳಿ ಹೊರಟಳು ಅವಳು. ಅವಳ ನಡಿಗೆ ಅದೆಷ್ಟು ಸಜವಾಗಿತ್ತು ಎಂದರೆ ಯಾರಾದರೂ ಬಹಳ ತೀಕ್ಷ್ಣವಾಗಿ ನೋಡಿದರೆ ಮಾತ್ರ ಅವಳಿಗೆ ಒಂದು ಕಾಲಿಲ್ಲ ಅಂತ ಗೊತ್ತೇ ಆಗುತ್ತಿರಲಿಲ್ಲ. ಅಷ್ಟು ಸಹಜವಾಗಿತ್ತು ಅವಳ ನಡಿಗೆ. ನೋಡಿದವನು ಅವಳ ಕಾನ್ಫಿಡೆನ್ಸ್ಗೆ ಮರುಳಾಗಿದ್ದ.
ಇದನ್ನೇ ಅನಿಸುತ್ತೆ ಪಪ್ಪ ಅವಳಲ್ಲಿ ಕಂಡು ಗುರುತಿಸಿ ಅದಕ್ಕಾಗಿ ಗೌರವ ಕೊಟ್ಟಿದ್ದರು. ಅವನಿಗೂ ಅನಿಸಿತ್ತು she is great ಎಂದುಕೊಂಡ ಸರೋವರ್. ಅವಳ ಬಗ್ಗೆ ಬಹಳ ಆಸಕ್ತಿ ಬೆಳೆಸಿಕೊಂಡಿದ್ದ ಸರೋವರ್ ಅವಳನ್ನು ಪ್ರಾಜೆಕ್ಟ್ ಲೀಡರ್ಗಳ ಲೀಡರ್ ಆಗಿ ಪಪ್ಪ ಮಾಡಿದ್ದಾರೆಂತಾದರೆ ಅವಳ ಟ್ಯಾಲೆಂಟ್ ಎಂತಹ ಅದ್ಭುತವಾಗಿ ಇರಬೇಕು ಹಾಗಾದರೆ ಎಂದುಕೊಂಡಿದ್ದ. ಈ ನಡುವೆ ಅವಳ ರಿಸಲ್ಟ್ ಬಂದು ಅವಳು ಕಾಲೇಜಿನಲ್ಲಿ ಟಾಪರ್ ಆಗಿ ಪಾಸಾಗಿದ್ದಷ್ಟೇ ಅಲ್ಲದೆ ಮೂರು ಸಬ್ಜೆಕ್ಟ್ಗಳಲ್ಲಿ ಗೋಲ್ಡ್ ಮೆಡಲ್ ಪಡೆದಿದ್ದಳು. ಜೊತೆಯಲ್ಲಿ ಅವಳ ಸೆಮಿನಾರ್ ಇಂಟರ್ನ್ಯಾಷನಲ್ ಲೆವೆಲ್ಗೆ ಆಯ್ಕೆಯಾಗಿತ್ತು. ಎಲ್ಲವನ್ನೂ ಅಪ್ಪನಿಂದ ತಿಳಿದ ಸರೋವರ್ ಬಹಳ ಇಂಪ್ರೆಸ್ ಆಗಿದ್ದ. ಅವಳು ಅವನ ಮನದಲ್ಲಿ ಒಂದು ಲಾಂಗ್ ಜಂಪ್ ಒಡೆದು ಬಿಟ್ಟಿದ್ದಳು ಎಂದರೂ ತಪ್ಪಾಗದು. ಈಶಾನ್ಯಾಳ ಜಪ ಶುರುವಾಗಿತ್ತು ಅವನಲ್ಲಿ. ಅವಳ ಕೆಲಸ, ಕಾರ್ಯವೈಖರಿ, ಜಾಣೆ, ವಿಭಿನ್ನ ಆಲೋಚನೆಗಳು ಅವನ ಮನ ಸೆಳೆದಿದ್ದವು. ನೋಡಲು ಬಲು ಸುಂದರಿ ಹುಡುಗಿ, ಆದರೆ ಅವಳಿಗೆ ಅವಳ ಸೌಂದರ್ಯದ ಅರಿವಿಲ್ಲ. ಅವಳಿಗೆ ಅವಳ ಟ್ಯಾಲೆಂಟ್ ಹಾಗೂ ಕೆಲಸದಲ್ಲಿಯೇ ಆಸಕ್ತಿ ಇಟ್ಟುಕೊಂಡಿರುವವಳು ನನ್ನ ಮನಸ್ಸು ಅರಿಯುವಳೇ ಎಂದುಕೊಂಡ ಸರೋವರ್. ನೀನು ನಿನ್ನ ಲೋಕದಲ್ಲೇ ಇದ್ದೀಯಾ, ಯಾವಾಗ ನನ್ನ ಲೋಕಕ್ಕೆ ಬರುವುದು? ಬರುವಂತೆ ಮಾಡುತ್ತೀನಿ ಬಂಗಾರಿ, ಬಿಡಲ್ಲ ಎಂದವನು ತನ್ನ ಆಲೋಚನೆಗೆ ತಾನೇ ನಸುನಕ್ಕಿದ. ಮುಕುಲ್ ಆ ಆಫೀಸ್ನಲ್ಲಿ ತುಂಬಾ ದಕ್ಷ ಎಂಪ್ಲಾಯಿ ಆಗಿದ್ದ, ಜೊತೆಯಲ್ಲಿ ಒಂದು ಟೀಮ್ನ ಲೀಡರ್. ಆಗ ಅವನ ಟ್ರ್ಯಾಕ್ ರೆಕಾರ್ಡ್ ಬಹಳ ಚೆನ್ನಾಗಿ ಇತ್ತು. ಅದರ ಆಧಾರದ ಮೇಲೆ ಅವನು ತಾನು ಎಲ್ಲಾ ಲೀಡರ್ಗಳ ಹೆಡ್ ಆಗುವ ಸಾಧ್ಯತೆಗಳನ್ನು ಕಂಡುಕೊಂಡಿದ್ದವನು ಅದರ ನಿರೀಕ್ಷೆಯಲ್ಲಿ ಇದ್ದ. ಆದರೆ ದೊಡ್ಡ ಬಾಸ್ ಅವರ ಇನ್ಫ್ಲೂಯೆನ್ಸ್ನಿಂದಾಗಿ ಅವನಿಗೆ ನಿರಾಸೆಯಾಗಿತ್ತು. ಏಕೆಂದರೆ ಅವನು ಬಯಸಿದ್ದ ಜಾಗಕ್ಕೆ ಬಂದು ಕೂತಿದ್ದಳು ಈಶಾನ್ಯ. ಅವಳು ಎಮಿನೆಂಟ್ ಅಲ್ಲದಿದ್ದರೆ ಏನಾದರೂ ಹೇಳಿ ಅವಳನ್ನು ಕೆಲಸದಿಂದ ಓಡಿಸಬಹುದಿತ್ತು. ಆದರೆ ಅವಳು ಅವಳು ತನಗಿಂತಲೂ ಫಿಟ್ ಪರ್ಸನ್ ಆ ಪೋಸ್ಟ್ಗೆ ಅಂತ ಅವನ ಮನಸ್ಸು ಹೇಳಿತ್ತು. ಆದರೂ ಸೋಲು ಒಪ್ಪಿಕೊಳ್ಳಲು ಅವನು ತಯಾರಿಲ್ಲ. ಹಾಗಾಗಿ ಅವಳನ್ನು ಆಗಾಗ ಸಣ್ಣದಾಗಿ ಅವಮಾನ ಮಾಡುತ್ತಿದ್ದ. ಅಂತಹ ಯಾವ ಅವಕಾಶ ಸಿಕ್ಕರೂ ಅವನು ಬಿಡುತ್ತಿರಲಿಲ್ಲ. ಅದೇ ರೀತಿಯಲ್ಲಿ ಅಂದು ಕಾನ್ಫರೆನ್ಸ್ ರೂಮ್ನಲ್ಲಿ ಸರೋವರ್ ಎಲ್ಲರಿಗೂ ಮೀಟಿಂಗ್ ತೆಗೆದುಕೊಂಡಿದ್ದ. ಈಶಾನ್ಯಾಳ ಪಕ್ಕದಲ್ಲಿಯೇ ಕುಳಿತಿದ್ದ ಮುಕುಲ್ ಆಗತಾನೇ ಇಟ್ಟು ಹೋದ ಬಿಸಿ ಬಿಸಿ ಕಾಫಿಯನ್ನು ಬೇಕಾಗಿಯೇ ಈಶಾನ್ಯಾಳ ಕೈ ಮೇಲೆ ಬೀಳಿಸಿದ್ದ. ಬಿಸಿಗೆ ಅವಳ ಕೈ ಬೆಂದು ಹೋಗಿತ್ತು. ಆದರೂ ತನ್ನ ನೋವನ್ನು ಅವಳು ತೋರಿಸದೆ ಕೂತಿದ್ದಳು. ತುಂಬಿದ ಕಣ್ಣು ಒರೆಸಿಕೊಂಡಿದ್ದಳು ಅವಳು. ಸಣ್ಣದಾಗಿ ನಡುಗುತ್ತಿತ್ತು ಕೈ.
ಟಿಶ್ಯೂ ತೆಗೆದು ಒರೆಸಿಕೊಂಡು ಮತ್ತೊಂದು ಟಿಶ್ಯೂ ಅದರ ಮೇಲೆ ಹಾಕಿಕೊಂಡು ಅದರ ಮೇಲೆ ಪಕ್ಕದಲ್ಲಿ ಇದ್ದ ಬಾಟಲ್ನಿಂದ ನೀರು ಚಿಮುಕಿಸಿಕೊಂಡು ಕೂತಳು. ಮುಂದೆ ಒಂದೂವರೆ ಗಂಟೆ ನಡೆದ ಮೀಟಿಂಗ್ ಮುಗಿದಿತ್ತು. ಎಲ್ಲವನ್ನೂ ಗಮನಿಸುತ್ತಲೇ ಮೀಟಿಂಗ್ ನಡೆಸಿದ್ದ ಸರೋವರ್ ಮುಕುಲ್ಗೆ ಬೈಯಲು ಬಾಯಿ ತೆರೆಯಬೇಕು. ಅಷ್ಟರಲ್ಲಿ ಈಶಾನ್ಯ ಅವನ ಕೈ ಮೇಲೆ ತನ್ನ ಕೈ ಇಟ್ಟು ಏನೂ ಕೇಳದಿರುವಂತೆ ತಲೆ ಆಡಿಸಿದ್ದಳು. ಅಷ್ಟು ಸಾಲದೆಂಬಂತೆ ಎದ್ದು ಹೋಗುವಾಗ ಮುಕುಲ್ ಅವಳೆಡೆ ಒಂದು ವ್ಯಂಗ್ಯ ಹಾಗೂ ತಾತ್ಸಾರಭರಿತ ನಗು ನಕ್ಕು ಹೋಗಿದ್ದ. ಅದನ್ನು ನೋಡಿ ಸರೋವರ್ ಕೈ ಮುಷ್ಟಿಯಾಗಿತ್ತು. ಮತ್ತೊಮ್ಮೆ ಅವನ ಕೈ ಮೇಲೆ ತನ್ನ ಕೈ ಇಟ್ಟಿದ್ದಳು ಈಶಾನ್ಯ. ನಂತರ ತನ್ನ ಸಾಮಾನುಗಳನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟವಳು ಸರೋವರ್ ಕಡೆಗೆ ತಿರುಗಿ thank you sir ಎಂದು ಹೇಳಿ ಹೋದಳು ಅವಳು. ಅವಳ ತಾಳ್ಮೆಗೆ ಸಹನೆಗೆ ಬೆರಗಾಗಿದ್ದ ಸರೋವರ್ ಅಷ್ಟು ನೋವನ್ನು ಅವಳು ನುಂಗಿದ ರೀತಿ ನೋಡಿದ್ನಲ್ಲ ತಾನೇ ಸ್ವಲ್ಪ ಸಮಯದ ಹಿಂದೆ. ಹಬ್ಬ, ಎಷ್ಟು ಗ್ರೇಟ್ ಇವಳು! ಇವಳು ನನ್ನ ಹುಡುಗಿ, ನನ್ನವಳು ಎಂದುಕೊಂಡಾಗ ಅವನೆದೆ ಹೆಮ್ಮೆಯಿಂದ ತುಂಬಿ ಹೋಯಿತು. ತನ್ನ ಕ್ಯಾಬಿನ್ನಲ್ಲಿ ಕೂತು ಬಹಳ ಕಷ್ಟಪಟ್ಟು ಕೆಲಸ ಮಾಡಲು ಪ್ರಯತ್ನ ಪಡುತ್ತಾ ಕೂತಿದ್ದಳು. ಬಂದ ಸರೋವರ್ ಅಲ್ಲಿದ್ದ ಸೋಫಾದಲ್ಲಿ ಕೂತು, ಈಶು ಬಾಯಿಲ್ಲಿ ಎಂದ. ಬಂದವಳನ್ನು ತನ್ನ ಪಕ್ಕದಲ್ಲಿ ಕೂರಿಸಿಕೊಂಡು ಅವಳ ಕೈ ಹಿಡಿದುಕೊಂಡು ಬಾಯಿಯಿಂದ ಊದುತ್ತಾ ಅವಳ ಕೈಗೆ ಬರ್ನಲ್ ಹಚ್ಚಿದ್ದ. ನಿಧಾನವಾಗಿ, ಅವಳಿಗೆ ಸ್ವಲ್ಪವೂ ನೋವಾಗದಂತೆ, ತನಗೆ ಸ್ವಲ್ಪವೂ ನೋವಾಗದಂತೆ ನೋಡಿಕೊಳ್ಳುವ ಸರೋವರ್ನ ಮುಖವನ್ನೇ ನೋಡುತ್ತಾ ಕೂತಿದ್ದಳು. ಮೊದಲ ಬಾರಿಗೆ ಎಂಬಂತೆ ಅವನನ್ನು ದೃಷ್ಟಿಸಿ ನೋಡತೊಡಗಿದ್ದಳು ಈಶಾನ್ಯ. ಆಹಾ, ಎಂಥ ಚೆಲುವಿನ ಚೆನ್ನಿಗ ಇವನು! ನಾನು ಸರಿಯಾಗಿ ಇವರನ್ನು ಇಲ್ಲಿಯವರೆಗೂ ನೋಡಿಯೇ ಇಲ್ಲ. ಮೋಸ್ಟ್ ಹ್ಯಾಂಡ್ಸಮ್ ಸರ್, ನಾನು ಇದುವರೆಗೂ ನೋಡಿರುವ ಎಲ್ಲ ಗಂಡಸರಿಗಿಂತ ಚೆನ್ನ ಇವರು. ಇಲ್ಲ ಇಲ್ಲ, ಸೆಕೆಂಡ್ ಹ್ಯಾಂಡ್ಸಮ್, ಫಸ್ಟ್ ಹ್ಯಾಂಡ್ಸಮ್ ನನ್ನ ಅಪ್ಪ ಮುಕುಂದ್, ಅವರ ನಂತರ ಇವರು ಎಂದುಕೊಂಡಾಗ ಅವಳ ಆಲೋಚನೆಗೆ ಅವಳಿಗೇ ನಗು ಬಂದು ತುಟಿಗಳು ಹರಳಿದ್ದವು. ಅದನ್ನು ನೋಡಿ ಸರೋವರ್ ಅವಳ ನಗುವನ್ನೇ ಸ್ವಲ್ಪ ಸಮಯ ನೋಡಿದವನು ಅನ್ಯ ಎಂದ. ಹಾ ಸರ್, ಹೇಳಿ ಎಂದಳು. ಎಲ್ಲಿ ಕಳೆದು ಹೋಗಿರುವೆ? ಈ ನೋವಿನಲ್ಲೂ ನಿನಗೆ ನಗು ಬರುತ್ತಿದೆಯೇ ಎಂದ. ಹಾ, ಏನೋ ಜ್ಞಾಪಿಸಿಕೊಂಡೆ, ಅದಕ್ಕಾಗಿ ನಗು ಬಂತು ಎಂದಳು. ಏನದು ಹೇಳಿದ್ರೆ ನಾನು ಸ್ವಲ್ಪ ನಗುತ್ತೇನೆ ಎಂದ. ಏನೂ ಇಲ್ಲ ಸರ್, ನಾನು ನನ್ನ ಅಪ್ಪ ಮುಕುಂದ್ ಅವರಿಗೆ ಆಗಾಗ ತಮಾಷೆ ಮಾಡುತ್ತಿರುತ್ತೀನಿ. ಮುಕುಂದ ಕುಂದ ಬೆಳಗಾವಿ ಕುಂಡ ಅಂತ. ನಮ್ಮಪ್ಪ ದೊಡ್ಡದಾಗಿ ನಕ್ಕು ನನ್ನ ತಲೆಗೆ ಮುಟುಕುತ್ತಿದ್ದರು ನನ್ನ ಮಾತು ಕೇಳಿ. ಇನ್ನು ಅಮ್ಮನ ಹೆಸರು ಸರೋಜ. ಒಮ್ಮೊಮ್ಮೆ ಸರು ಅಂತ, ಒಮ್ಮೊಮ್ಮೆ ಗೋಜ ಅಂತ, ಕೆಲವೊಮ್ಮೆ ಸಜಕಣಮ್ಮ ನೀನು ಎಂದರೆ ಅಮ್ಮ ಮುನಿದು ಕೂತು ಬಿಡುತ್ತಾರೆ. ಅವರಿಗೆ ಮಸ್ಕ ಹೊಡೆದು ಬೆಣ್ಣೆ ಹೊಡೆದು ಸಾಕಾಗಿ ಬಿಡುತ್ತದೆ ನನಗೆ. ಆಮೇಲೆ ಹೋಗ್ಲಿ ಬಿಡು, ಇವತ್ತಿಗೆ ಇಷ್ಟು ಸಾಕು ಅಂತ ಹೇಳಿ ಎದ್ದು ಹೋಗುತ್ತಾರೆ.
ಅಷ್ಟು ದೂರ ಹೋದವರು ಮತ್ತೆ ಬಂದು ನನ್ನ ತಲೆಗೆ ಮುಟುಕಿ ಹೋಗುತ್ತಾರೆ. ನಾನು ತಲೆ ಸವರಿಕೊಳ್ಳೋದೇ ಆಗುತ್ತೆ. ಈಗ ನೀವು ನನ್ನ ಹೆಸರನ್ನು ಮೂರು ತರಹ ಕರೆಯುತ್ತೀರಾ, ಈಶಾನ್ಯ, ಈಶಾ, ಅನ್ಯ ಅಂತ ಅಂದವಳು. ನಿಮ್ಮ ಹೆಸರು ತುಂಡು ಮಾಡೋಕೆ ಆಗಲ್ಲ ಗೊತ್ತಾ ಎಂದವಳು ಸರ್ ಸರ್ ಎಂದಳು. ಅದೇನು ಎರಡು ಬಾರಿ ಸರ್ ಎಂದ ಸರೋವರ್. ಒಂದು ನಿಮ್ಮ ಶಾರ್ಟ್ ನೇಮ್, ಇನ್ನೊಂದು ಸರ್ ಎಂದಳು. ಅವನಿಗೆ ಕುತೂಹಲ ಮೂಡಿತ್ತು. ಹೇಗೆ ಎಕ್ಸ್ಪ್ಲೇನ್ ಮಾಡಿ ಎಂದ. ನೋಡಿ, ನಿಮ್ಮ ಹೆಸರು ಸರೋವರ್ ತಾನೇ, ಸರೋ ಅಂತ ಕರೆಯಲು ಆಗಲ್ಲ. ಇನ್ನು ರೋವಾ ಆಕ್ ಎಂದಳು ಮುಖ ಒಂದು ತರಹ ಮಾಡಿ. ಇನ್ನು ಉಳಿದಿದ್ದು ಒಂದೇ ಒಂದು ಬೆಸ್ಟ್ ಆಪ್ಷನ್ ಸರ್, ನಿಮ್ಮ ಹೆಸರಿನ ಮೊದಲ ಹಾಗೂ ಕಡೆಯ ಅಕ್ಷರ. ನಿಮ್ಮನ್ನು ಕರೆದಂತೆಯೂ ಇದೆ, ಅಫಿಯಲ್ ಆಗಿಯೂ ಇದೆ. ಹೇಗೆ ನನ್ನ ಐಡಿಯಾ ಎಂದಳು. ಅವಳ ತಲೆಯ ಮೇಲೆ ಮೊಟಕಿದ್ದ ಸರೋವರ್ ತಲೆ ಸವರುತ್ತಾ ಮುಖ ಚಿಕ್ಕದು ಮಾಡಿ ಸರ್ ನೀವೂನೋ ಎಂದಳು. ಅದು ಆಗಲ್ಲ ಕಣೆ ಈಶು ಎಂದ. ಮತ್ತೆ ಹೇಗೆ ನೀವೇ ಹೇಳಿ ಎಂದಳು ಮುಖ ಸ್ವಲ್ಪ ಊದಿಸಿ. ಈ ರೀತಿಯಲ್ಲಿ ಕರೆಯಬಹುದು ಎಂದ. ಹೇಗೆ ಎಂದಳು. ಈಗ ನನ್ನ ಹೆಸರು ತುಂಡು ಮಾಡಲು ಆಗದಿದ್ದರೆ ನೀನು ನಿನ್ನ ಹೆಸರಿನ ಅಕ್ಷರಗಳನ್ನು ನನಗೆ ಸಾಲವಾಗಿ ಕೊಡೆ ಎಂದ. ಅವಳಿಗೆ ಇದೇನೋ ಹೊಸತು ಅನಿಸಿ ಕುತೂಹಲದಿಂದ ಅಕ್ಷರಗಳ ಸಾಲನಾ ಎಂದಳು ಅಚ್ಚರಿಯಿಂದ. ಅವಳ ಅಚ್ಚರಿಯ ಮುಖ ನೋಡಿ ನಕ್ಕವನು ಹೌದು ಎಂದ. ಅದು ಹೇಗೆ ಹೇಳಿ ಪ್ಲೀಸ್ ಎಂದಳು. ಈಗ ನೋಡು, ನನ್ನ ಹೆಸರು ಸರೋವರ್ ತಾನೆ, ನಿನ್ನ ಹೆಸರು ಈಶಾನ್ಯ ಅಲ್ವಾ? ಹ್ಞೂ, ಅದಕ್ಕೆ ಎಂದಳು. ಒಂದು ಪೆನ್ ಪೇಪರ್ ತಂದವನು ಬರೆಯತೊಡಗಿದ. ನೋಡು ಎಂದ. ಸರೋವರ್ ಈಶಾನ್ಯ. ಈಸಾ ಆಗಬಹುದು, ರೋಷ ಆಗಬಹುದು, ಸನ್ಯ ಆಗಬಹುದು, ವನ್ಯ ಆಗಬಹುದು, ಇಲ್ವಾ ಶಾರ್ ಆಗಬಹುದು, ಇವ ಆಗಬಹುದು, ರೋಯಿ ಆಗಬಹುದು. ಈಗ ಹೇಳು, ಇದರಲ್ಲಿ ಯಾವ ಹೆಸರು ಚೆನ್ನಾಗಿದೆ ಅಂತ ಅಂದ ಸರೋವರ್. ಇದರಲ್ಲಿ ಈವ ಮತ್ತೆ ರೋಹಿ ಚೆನ್ನಾಗಿದೆ ಅಂತ ಅನಿಸಿತು ನನಗೆ ಎಂದಳು. ಮತ್ತೆ ನಿಮಗೆ ಎಂದಳು. ನನಗೆ ಎಲ್ಲವೂ ಇಷ್ಟವಾಗಿದೆ, ಆದರೆ ಕಡೆಯಲ್ಲಿ the best Rohi ಚೆನ್ನಾಗಿದೆ ಕಣೆ ಎಂದ. ವಾವ್, ರೋಹಿ ಸೂಪರ್ ಆಗಿದೆ ಸರ್ ಎಂದಳು. ನೋ ಇಶ್ಯೂ, ಇಂದಿನಿಂದ ನೀನು ನನಗೆ ಈ ನನ್ನ ಹೊಸ ಹೆಸರಿನಿಂದ ಕರೆಯಬೇಕು. ಈಗ ನಾಮಕರಣ ಮಾಡಿದ್ದೀಯಲ್ಲ ಎಂದ. ಬೆರಗಿನಿಂದ ನಿಜವಾಗಿಯೂ ಹಾಗೆ ಕರೆಯಬೇಕಾ ಎಂದಳು. ಮತ್ತೆ ಇಷ್ಟು ತಲೆ ಕೆಡಿಸಿಕೊಂಡಿದ್ದು ಏನಕ್ಕೆ ಎಂದ. ಸರಿ ಸರಿ ಎಂದಳು. ಸರಿ, ಈಗ ನಾನು ಹೊರಡುತ್ತೀನಿ ಎಂದು ಎದ್ದು ಹೋದ ಸರೋವರ್. ಅವನು ಹೋದ ಮೇಲೆ ಅವನು ಬರೆದ ಆ ಪೇಪರ್ ಮಡಚಿ ತನ್ನ ಬ್ಯಾಗಿನೊಳಗೆ ಹಾಕಿಕೊಂಡಳು ಈಶಾನ್ಯ. ಅದನ್ನು ಸರೋವರ್ ನೋಡಿದ. ಅವನ ಮನ ಉಲ್ಲಾಸದಿಂದ ತುಂಬಿ ಹೋಯಿತು.
ರೋಹಿ, ವಾವ್, ಬಹಳ ಚೆನ್ನಾಗಿದೆ ಕಣೆ ಈಶು. ಹೆಸರಿನಲ್ಲಿ ಒಂದಾಗಿರುವ ನಾವು ಆದಷ್ಟು ಬೇಗ ಮನದಿಂದಲೂ ಒಂದಾಗೋಣ ಎಂದು ನಗುತ್ತಲೇ ಹೋದ. ಸಂಜೆ ತನ್ನ ಕೆಲಸ ಮುಗಿಸಿಕೊಂಡು ಮನೆಗೆ ಹೊರಡಲು ಕೆಳಗೆ ಇಳಿದು ಬಂದಳು ಈಶಾನ್ಯ. ತನ್ನ ಗಾಡಿಯನ್ನು ಪಾರ್ಕಿಂಗ್ನಿಂದ ಹೊರಗೆ ತಂದು ಇನ್ನೇನು ಹೊರಡಬೇಕು, ಯಾರೋ ಈಶು ಅಕ್ಕ ಎಂದು ಕರೆದರು. ನಿಲ್ಲಿಸಿಕೊಂಡಳು ಗಾಡಿಯನ್ನು. ಧ್ವನಿ ಬಂದ ಕಡೆಗೆ ನೋಡಿದಳು. ಅರೆ ಮುಕ್ತ, ನೀನೇನಿಲ್ಲಿ ಎಂದಳು. ಅಕ್ಕ, ಅಣ್ಣ ಇಲ್ಲೇ ಕೆಲಸ ಮಾಡುವುದು, ಅವನಿಗಾಗಿ ಬಂದೆ ಎಂದಳು. ಅವಳು ಯಾರು ನಿನ್ನ ಅಣ್ಣ ಎಂದು ಕೇಳುವ ಸಮಯಕ್ಕೆ ಸರಿಯಾಗಿ ಮುಕ್ತ ಹೋಗೋಣ್ವಾ ಎಂದು ಬಂದ ಮುಕುಲ್. ಈಶಾನ್ಯ, ಇವರ ನಿನ್ನ ಅಣ್ಣ ಎಂದಳು. ಹ್ಞೂ ಅಕ್ಕ ಎಂದಳು. ಸರಿ, ನೀವು ಹೊರಡಿ, ಮತ್ತೆ ಸಿಗೋಣ ಎಂದು ಹೇಳಿ ಹೋದಳು ಈಶಾನ್ಯ. ಬಂದ ಮುಕುಲ್ ಕೋಪದಿಂದಲೇ, ಈಶಾನ್ಯ ನಿನಗೆ ಹೇಗೆ ಪರಿಚಯ? ಅವಳ ಹತ್ತಿರ ನಿನ್ನ ಮಾತೇನು ಎಂದ. ಅಣ್ಣ, ಇವತ್ತು ನಿನ್ನ ತಂಗಿ ಜೀವಂತವಾಗಿರಲು ಈಶು ಅಕ್ಕನೇ ಕಾರಣ ಎಂದಳು. ಮುಕುಲ್, ಏನು ಹೇಳುತ್ತಿರುವೆ ಮುಕ್ತ ನೀನು ಎಂದ. ಹ್ಞೂ ಅಣ್ಣ, ನಾನು ಹೇಳುತ್ತಿರುವುದು ನಿಜ. ಅದು ನಾನು ಹೈಸ್ಕೂಲ್ ಓದುತ್ತಿದ್ದ ದಿನಗಳು. ಈಶು ಅಕ್ಕ ನನಗಿಂತ ಒಂದು ವರ್ಷ ಸೀನಿಯರ್. ಅವತ್ತು ರಸ್ತೆ ಬದಿಯಲ್ಲಿ ನನ್ನ ಸ್ನೇಹಿತೆಯರೊಂದಿಗೆ ಮಾತನಾಡುತ್ತಾ ಅದು ಯಾವಾಗ ನಾನು ರಸ್ತೆಯ ಮಧ್ಯೆ ಬಂದೆ ಅಂತಾನೆ ಗೊತ್ತಿಲ್ಲ, ಈಶು ಅಕ್ಕ ಬಂದು ನನ್ನ ಪಕ್ಕಕ್ಕೆ ಎಳೆದು ಹಾಕಿದರು. ಆದರೆ ವೇಗವಾಗಿ ಬರುತ್ತಿದ್ದ ಕಾರಿನ ಕೆಳಗೆ ಅವರ ಬಲಗಾಲು ಸಿಕ್ಕಿ ಹಾಕಿಕೊಂಡು ಬಿಡ್ತು. ನಾನು ಅವರಿಂದ ಬದುಕಿದೆ, ನನ್ನಿಂದ ಅವರು ಕಾಲು ಕಳೆದುಕೊಂಡರು. ಸ್ಪೋರ್ಟ್ಸ್ನಲ್ಲಿ ಸ್ಟೇಟ್ ಲೆವೆಲ್ ವಾಲಿಬಾಲ್ ಹಾಗೂ ಥ್ರೋಬಾಲ್ ಪ್ಲೇಯರ್ ಆಗಿದ್ದವರು ಅವರು. ನನ್ನಿಂದಾಗಿ ಅವರು ಎಲ್ಲವನ್ನೂ ಕಳೆದುಕೊಂಡರು. ಆದರೂ ಅವರು ಉತ್ಸಾಹ, ಚಿಲುಮೆ, ಸ್ಫೂರ್ತಿಯ ಸೆಳೆಯಾಕೆ. ನಮಗೆಲ್ಲ ಕಷ್ಟಗಳನ್ನು ಕೂಡ ಇಷ್ಟವಾಗಿಸಿಕೊಂಡು ಧೈರ್ಯದಿಂದ ಬದುಕುವುದನ್ನು ಕಲಿಸಿಕೊಟ್ಟಂತಹ ಮಹಾನ್ ಚೇತನ ಈಶು ಅಕ್ಕ. ನನಗೆ ಮರುಜನ್ಮ ನೀಡಿದ ತಾಯಿ ಆಕೆ ಎಂದವಳು ತನ್ನ ಕಣ್ಣು ಒರೆಸಿಕೊಂಡಿದ್ದಳು. ಎಂದೂ ನಿನ್ನಿಂದಾಗಿ ನನಗೆ ಹೀಗಾಯಿತು ಅಂತ ಒಂದೇ ಒಂದು ಬಾರಿ ತಮಾಷೆಗೂ ಕೂಡ ಹೇಳಿಲ್ಲ. ಅವರು ನೋವಿನಲ್ಲಿದ್ದರೂ ಅದನ್ನು ನುಂಗಿಕೊಂಡು ನನ್ನ ಕ್ಷೇಮ ವಿಚಾರಿಸಿ ನಂತರ ಪ್ರಜ್ಞೆ ಕಳೆದುಕೊಂಡಿದ್ದರು ಎಂದಳು. ಮುಕ್ತಾ ಹೇಳಿದ್ದು ಕೇಳಿದ ನಂತರ ಮುಕುಲ್ ಬಹಳ ನೊಂದ. ತಾನು ಮಾಡಿದ ಕೆಲಸಕ್ಕೆ ಪಶ್ಚಾತ್ತಾಪ ಪಡತೊಡಗಿದ್ದ ಅವನು. ಕಣ್ಣು ತುಂಬಿ ಬಂದಿತ್ತು. ಬಹಳ ಫೀಲ್ ಮಾಡಿಕೊಳ್ಳತೊಡಗಿದ್ದ. ಮುಕ್ತಾ ಹೇಳಿದ ಎಲ್ಲಾ ವಿಚಾರವನ್ನು ಸರೋವರ್ ಕೂಡ ಕೇಳಿಸಿಕೊಂಡಿದ್ದ. ಅವನ ಮನಸ್ಸು ಈಶಾನ್ಯ ಪ್ರತಿ ಗ್ರೇಟೆಸ್ಟ್ನಿಂದ ತುಂಬಿ ಹೋಗಿತ್ತು. ಈ ನನ್ನ ಹುಡುಗಿ ಅದೆಷ್ಟು ಒಳ್ಳೆಯವಳು ಎನಿಸದಿರಲಿಲ್ಲ ಅವನಿಗೆ.
ಕಾರಿನಲ್ಲಿ ಕೂತು ಈಶಾನ್ಯಗೆ ಫೋನ್ ಮಾಡಿದವನು, ಇನ್ನೊಂದು ಗಂಟೆ ಬಿಟ್ಟು ನಾನು ನಿನ್ನನ್ನು ಹೊರಗಡೆ ಕರೆದುಕೊಂಡು ಹೋಗುತ್ತೀನಿ, ರೆಡಿ ಇರು ಈಶು ಎಂದು ಹೇಳಿದವನು ಮನೆಗೆ ಹೋಗುತ್ತಿದ್ದಂತೆ ಪಪ್ಪ ಎಂದ. ಅವರು ಏನು ಸನ್ನಿ ಎಂದರು. ಪಪ್ಪ, ನೀವು ಅಮ್ಮ ಈಗಲೇ ಈಶಾನ್ಯ ಮನೆಗೆ ಹೋಗಿ ನನ್ನ ಹಾಗೂ ಅವಳ ಮದುವೆಯ ಮಾತು ಮುಗಿಸಿಕೊಂಡು ಬನ್ನಿ ಎಂದ. ಓಕೆ ಎಂದರು ರಾಘವರಾವ್. ಈಗ ನಾನು ಇನ್ನೊಂದು ಗಂಟೆಯೊಳಗೆ ಅವಳನ್ನು ಕರೆದುಕೊಂಡು ಹೊರಗೆ ಹೋಗುತ್ತಿದ್ದೀನಿ. ಅಲ್ಲಿ ಅವಳಿಗೆ ನಾನು ಪ್ರಪೋಸ್ ಮಾಡುತ್ತೀನಿ. ಇಲ್ಲಿ ನೀವು ಮಾತುಕತೆ ಮುಗಿಸಿ. ಪಪ್ಪ, ಇನ್ನೊಂದು ತಿಂಗಳಲ್ಲಿ ಅವಳು ಈ ಮನೆಯ ಗೃಹಲಕ್ಷ್ಮಿ ಆಗಿ ಬರಬೇಕು ಪಪ್ಪ, ಪ್ಲೀಸ್ ಎಂದ. ಸರಿ ಬಿಡು, ಆಯಿತು ಅಂತ ತಿಳಿ ಎಂದರು. Thanks ಪಪ್ಪ ಎಂದು ಅವರನ್ನು ಅಪ್ಪಿಕೊಂಡಿದ್ದ ಸರೋವರ್. ಬೇಗನೆ ರೆಡಿಯಾದವನು ಈಶಾನ್ಯಾಳ ಮನೆಗೆ ಬಂದು ಅವಳನ್ನು ಅವರ ತಮ್ಮ ಫಾರ್ಮ್ ಹೌಸ್ಗೆ ಕರೆದುಕೊಂಡು ಹೋಗಿದ್ದ ಸರೋವರ್. ಅವಳ ಕೈ ಹಿಡಿದು ಇಳಿಸಿಕೊಂಡವನು ಅವಳನ್ನು ನಡೆಸಿಕೊಂಡು ಹೋಗಿ ಒಂದೆಡೆಗೆ ನಿಲ್ಲಿಸಿ, ಒಂದ್ ನಿಮಿಷ ಈಶು, ಇಲ್ಲೇ ಇರು ಬಂದೆ ಎಂದು ಹೋದವನು ಲೈಟ್ ಆನ್ ಮಾಡಿದ. ಅಲ್ಲಿ ಅವನು ವಿದ್ಯುತ್ ದೀಪಗಳ ಅಲಂಕಾರ ಮಾಡಿ ಇರುಳಿನಲ್ಲಿ ಬೆಳಕು ಮೂಡಿಸಿದ್ದ. ಬಂದವನು ಕೆಂಪು ಗುಲಾಬಿಯ ಒಂದು ಹೂಗುಚ್ಛ ಅವಳಿಗೆ ನೀಡುತ್ತಾ ಮೊಣಕಾಲೂರಿ ಕುಳಿತು ಕೈಯಲ್ಲಿ ರಿಂಗ್ ಹಿಡಿದವನು, Ishu, I love you so so much, will you be my better half ಎಂದ. ಅವಳಿನ್ನೂ ಅಚ್ಚರಿಯಲ್ಲಿದ್ದಳು. ಈಶು, ಕಾಲ್ ನೋವು ಬರುತ್ತಿದೆ ಕಣೆ, ಬೇಗ ಹೇಳೆ ಎಂದ. ಅವನ ಮಾತಿಗೆ ಎಚ್ಚೆತ್ತವಳು ಎಸ್ I do ಎಂದಳು. ಅವಳ ಎಡಗೈ ಹಿಡಿದವನು ಅವಳ ಉಂಗುರದ ಬೆರಳಿಗೆ ರಿಂಗ್ ಹಾಕಿ ಮುತ್ತಿಟ್ಟಿದ್ದ. Thanks ಕಣೆ, ನೀನು ನನ್ನ ಲೈಫ್ ಪಾರ್ಟ್ನರ್ ಆಗಲು ಒಪ್ಪಿದ್ದಕ್ಕೆ ಎಂದವನು ಅವಳನ್ನು ಅಪ್ಪಿಕೊಂಡಿದ್ದ ಅವನು. ಅವನಿಗೆ ಅವಳು ಒಪ್ಪಿದ್ದು ಎಷ್ಟು ಖುಷಿಯಾಗಿತ್ತು ಎಂದರೆ ಕಂಗಳು ತುಂಬಿ ತುಳುಕಿದ್ದವು. ಇಷ್ಟು ಸಂತೋಷ ಅವನು ಎಂದೂ ಅನುಭವಿಸಿರಲಿಲ್ಲ. ಅವನ ಪ್ರೇಮ ಅವನ ತೋಳಿನಲ್ಲಿ ಇಂದು ಸೆರೆಯಾಗಿತ್ತು. ಈಶಾನ್ಯ ಕೂಡ ಬಹಳ ಸಂತಸಗೊಂಡಿದ್ದಳು. I love you so much Rohi ಎಂದಳು. ನಾನು ನನ್ನ ಹೆಸರನ್ನಷ್ಟೇ ಅಲ್ಲ, ನನ್ನನ್ನು ನಿಮ್ಮ ಜೀವನದಲ್ಲಿ ಸೇರಿಸುತ್ತಿದ್ದೀನಿ ಇಂದಿನಿಂದ ಎಂದಳು. ಅದನ್ನು ಕೇಳಿ ಬಹಳ ಸಂತೋಷಗೊಂಡ Sarovar, yes Ishu, welcome to in my life, you are most and lovely. Now onwards my life will full feel with full of happiness because of you my Bangari ಎಂದವನು ಮುಂದಿನ ದಿನಗಳು ನಮ್ಮಿಬ್ಬರದ್ದು ಕಣೋ, I love you Ishu ಎಂದು ಅವಳನ್ನು ಮುದ್ದಿಸಿದ್ದ ಸರೋವರ್. ಕೆಂಪಾದಳು ಹುಡುಗಿ. ಅವನ ಅಪ್ಪ ಫೋನ್ ಮಾಡಿದ್ದರು ಅಷ್ಟರಲ್ಲಿ. ನಿನ್ನ ಕೆಲಸ ಆಯಿತು, ಮುಂದಿನ ತಿಂಗಳು ಮೊದಲ ವಾರದಲ್ಲಿ ನಿಮ್ಮ ಮದುವೆ, ಅದು ಸಹ ಗ್ರ್ಯಾಂಡ್ ಆಗಿ ಮಾಡೋಣ ಅಂದರು ರಾಘವರಾವ್. Thanks ಪಪ್ಪ ಎಂದು ಫೋನ್ ಇಟ್ಟಿದ್ದ ಸರೋವರ್. ಈಶು, ಮುಂದಿನ ತಿಂಗಳ ಮೊದಲ ವಾರದಲ್ಲಿ ನಮ್ಮ ಮದುವೆ ಕಣೆ, I am so happy ಕಣೆ ಎಂದು ಅವಳನ್ನು ತಬ್ಬಿಕೊಂಡ. ಅವಳಿಗೂ ಬಹಳ ಸಂತೋಷವಾಗಿತ್ತು.
I am happy too Rohi, love you so much ಎಂದಳು ಈಶಾನ್ಯ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.